Hi hello ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಾವು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿನಿಂದ ಏನು ಮಕ್ಕಳಿಗೆ ಪ್ರತಿದಿನ ಮೊಟ್ಟೆಯನ್ನು ಕೊಡಬೇಕಾಗುತ್ತೆ. ಸೊ ಅದಕ್ಕಾಗಿ ನಾವು ಮೊಟ್ಟೆ ನೀಡ್ತಕ್ಕಂಥ ಫಾರ್ಮೇಟ್ಗಳನ್ನು ಕೆಲವು ಫಾರ್ಮೇಟ್ಗಳನ್ನು ಪುನರ್ನವೀಕರಣ ಮಾಡ್ಕೋಬೇಕಾಗುತ್ತೆ. ಸೊ ಈಗಾಗಲೇ ನಾವು ವಾರದಲ್ಲಿ ಎರಡು ದಿನ ಮೊಟ್ಟೆಯನ್ನು ಕೊಡ್ತಾ ಇದ್ವಿ. ಆಗ ಏನು ಮಾಡ್ತಾ ಇದ್ವಿ, ಆ ಎರಡು ದಿನಾಂಕಕ್ಕೆ ನಾವು ಸಹಿಯನ್ನು ಪಡ್ಕೊತಾ ಇದ್ವಿ. ಆದರೆ ಈಗ ಏನಾಗಿದೆ, ವಾರದ ಆರು ದಿನಗಳು ಮೊಟ್ಟೆಯನ್ನು ಕೊಡ್ತಾ ಇದ್ದೇವೆ. ಸೊ ನಾವು ವಾರದ ಆರು ದಿನ ಪ್ರತಿದಿನ ಮಕ್ಕಳಿಂದ ಸಹಿ ಮಾಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ಟ್ರೆಂತ್ ಜಾಸ್ತಿ ಇದ್ದರೆ ಅದೇ ಒಂದು ವರ್ಕ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಷಯವನ್ನು ಮನಗಂಡು ಸೊ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಈ ಒಂದು ಹಾಜರಾತಿ ವಿತರಣಾ ವಹಿಯನ್ನು ಈ ರೀತಿ ಒಂದು ಸಿದ್ಧಪಡಿಸಿದ್ದೇನೆ. ಸೊ ಅದು ಈ ಜೊತೆಗೆ ಇದರ ಕೆಲವು ಇನ್ನೂ ಒಂದಿಷ್ಟು ನಮೂನೆಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ಓಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಇದೇ ರೀತಿಯ ಮಾಹಿತಿಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಪ್ಡೇಟ್ಗಳನ್ನು ಪಡಿತಾ ಇರಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಓಕೆ ನೋಡಿ, ಮೊದಲನೇದಾಗಿ ಈ ಫಾರಂ ಮೊಟ್ಟೆ ಸೇವಿಸುವ ಮಕ್ಕಳ ವಿತರಣಾ ವಹಿ, ಇದು ಏನು ಆದೇಶ ಆಗಿತ್ತಲ್ವ ಆರು ದಿನ ಮೊಟ್ಟೆ ಕೊಡಬೇಕಂತ, ಆ ಒಂದು ಫಾರ್ಮೇಟಲ್ಲಿದೆ, ನೀವು ಆದೇಶದಲ್ಲಿದೆ ನೋಡ್ಕೋಬೋದು. ಮಕ್ಕಳ ವಿತರಣಾ ವಹಿಯನ್ನು ನಿರ್ವಹಣೆ ಕಡ್ಡಾಯವಾಗಿ ಮಾಡಲೇಬೇಕು ಅಂತ. ಸೊ ಅದು ಯಾವ ರೀತಿ ಅಂತ ಈಗ ನೋಡೋದಾದರೆ, ಈ ಒಂದು ಫಾರ್ಮೇಟನ್ನು ಮೊಟ್ಟೆ ಸೇವಿಸುವ ಮಕ್ಕಳಿಗೆ ಒಂದು, ಶೇಂಗಾ ಚಿಕ್ಕಿ ಅಥವಾ ಬಾಳೆಹಣ್ಣು ಸೇವಿಸುವ ಮಕ್ಕಳಿಗೆ ಒಂದು ಸಪ್ರೇಟ್ ತರಗತಿವಾರು ನಿರ್ವಹಣೆ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ನೋಡ್ಬೋದು, ಪ್ರಧಾನ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಪೌರ್ ಪೂರಕ ಪೌಷ್ಟಿಕ ಆಹಾರ ವಿತರಣಾ ವಹಿ. ಇಲ್ಲಿ ತಿಂಗಳು ಹಾಕ್ತೇನೆ, ತರಗತಿಯನ್ನು ಹಾಕ್ತೇನೆ. ಇಲ್ಲಿ ಮೊಟ್ಟೆ ಸೇವಿಸುವ ಮಕ್ಕಳ ವಿತರಣಾ ವಹಿ ಈ ಒಂದು ಫಾರ್ಮೆಟಲ್ಲಿ ಕ್ಲಾಸ್ ವೈಸು ನೀವೇನು ಮಾಡಬೇಕಪ್ಪ ಅಂದರೆ ಮೊಟ್ಟೆ ವಿತರಿಸುವ ಮ ಸಾರಿ ಮೊಟ್ಟೆ ಸೇವಿಸುವ ಮಕ್ಕಳ ಮಾಹಿತಿ ಮಾತ್ರ ಬರ್ಕೋಬೇಕು.
ಒಂದು ವೇಳೆ ಸ್ಟ್ರೆಂತ್ ಕಡಿಮೆ ಇದ್ದರೆ ನೀವು ಒಂದೇ ಫಾರ್ಮೆಟಲ್ಲಿ ಎಲ್ಲ ತರಗತಿಗಳನ್ನು ಬರಿಬೋದು. ಸ್ಟ್ರೆಂತ್ ಜಾಸ್ತಿ ಇದ್ದರೆ ತರಗತಿ ವಾರಿ ಫಾರ್ಮೆಟನ್ನು ಬರಿಬೇಕಾಗುತ್ತೆ. ಕ್ರಮ ಸಂಖ್ಯೆ, ಇಲ್ಲಿ ಮಗುವಿನ ಹೆಸರನ್ನು ಬರ್ಕೊತೀರಿ. ಕಾಲಮಲ್ಲಿ ಒಂದು ಇಪ್ಪತ್ತು ಮಕ್ಕಳ ಹೆಸರನ್ನು ಬರ್ಕೊಳೋದಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ. ಇಲ್ಲಿ ದಿನಾಂಕ, ಇಲ್ಲಿ ರೈಟ್ ಸೈಡ್ ಕಾಣುತ್ತಲ್ವ, ಈ ಕಾಲಮಲ್ಲಿ ನೀವು ಯಾವ ದಿನಾಂಕ ಅಂದರೆ ಇಲ್ಲಿ ರಜಾ ದಿನಗಳು ಹಾಗೂ ಭಾನುವಾರಗಳನ್ನು ಹೊರತುಪಡಿಸಿ ಉಳಿದ ಶಾಲಾ ನಡೆದ ದಿನಗಳ ದಿನಾಂಕಗಳನ್ನು ನಾವಿಲ್ಲಿ ನಮೂದಿಸ್ಕೊಂತ ಹೋಗಬೇಕು. ನಾವು ಮ್ಯಾಕ್ಸಿಮಮ್ ಒಂದು ತಿಂಗಳಲ್ಲಿ ಇಪ್ಪತ್ನಾಲ್ಕು ದಿನಕ್ಕೆ ಮೊಟ್ಟೆಯನ್ನು ಕೊಡ್ತೇವೆ. ಸೊ ಹಾಗಾಗಿ ಇಲ್ಲಿ ಇಪ್ಪತ್ನಾಲ್ಕು ಕಾಲಮ್ಗಳನ್ನು ಮಾಡಲಾಗಿದೆ. ಇಲ್ಲಿ ಮೊಟ್ಟೆ ಪಡೆದ ದಿನಗಳು, ಮಗುವಿನ ಸಹಿ ಯಾವ ರೀತಿ ನಿರ್ವಹಣೆ ಮಾಡಬೇಕಂದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ. ಈಗ ಕ್ರಮ ಸಂಖ್ಯೆ ಒಂದು, ಇಲ್ಲಿ ಯಾವುದೋ ಒಂದು ಮಗುವಿನ ಹೆಸರನ್ನು ಬರ್ಕೊಳ್ತೀನಿ. ಸೊ ಈಗ ಡೇಟ್ ಇವತ್ತು ಒಂದನೇ ತಾರೀಕು ಅಂತ ತಿಳ್ಕೊಳ್ಳಿ. ಇವತ್ತು ಆ ಮಗು ಮೊಟ್ಟೆ ಸೇವಿಸಿದರೆ ಅದ್ರ ಮುಂದೆ ರೈಟ್ ಹಾಕ್ಕೊಳ್ಳಿ, ಸರಿನಾ? ನೆಕ್ಸ್ಟ್ ಎರಡನೇ ದಿನ ನೆಕ್ಸ್ಟ್ ಮೊಟ್ಟೆ ಸೇವಿಸಿದರೆ ರೈಟ್ ಹಾಕ್ಕೊಳ್ಳಿ. ಆ ಮಗು ಯಾವುದೋ ಒಂದು ದಿನಾಂಕ ಗೈರು ಹಾಜರಾತು, ಆ ದಿನಾಂಕ ಆದ್ರೆ ನೀವು ಇಂಟು ಹಾಕ್ಕೊಳ್ಳಿ. ಹೀಗೆ ಎಲ್ಲ ಮಕ್ಕಳ ಹೆಸರು ಮುಂದೆ ನೀವು ದಿನಾಂಕವಾರು ಅವತ್ತು ನೀವು ಅವತ್ತಿಂದ ಅವತ್ತೇ ನೀವು ರೈಟ್ ಹಾಕ್ಕೊಂತ ಹೋದರೆ ನಿಮಗೆ ಸುಲಭ ಆಗುತ್ತೆ. ಹಾಗೆ ಕೊನೆಗೆ ಆ ತಿಂಗಳ ಕೊನೆಗೆ ನೀವೇನು ಮಾಡಿ, ಮೊಟ್ಟೆ ಪಡೆದ ದಿನಗಳು ಇಲ್ಲಿ ಎಷ್ಟು ರೈಟ್ಗಳಿರ್ತಾವೋ ಅಷ್ಟು ದಿನ ಮಗು ಮೊಟ್ಟೆ ಪಡೆದಿದೆ ಅಂತ ಅರ್ಥ. ಸೊ ಇಲ್ಲಿ ಇಪ್ಪತ್ನಾಲ್ಕು ದಿನಕ್ಕೆ ಮಗು ನಾಲ್ಕು ದಿನ ಒಂದು ಗೈರು ಗೈರು ಹಾಜರಾಗಿತ್ತು ಅಂತ ತಿಳ್ಕೊಳ್ಳಿ. ಮೊಟ್ಟೆ ಪಡೆದ ದಿನಗಳು ಇಪ್ಪತ್ತು. ಸೊ ಆ ತಿಂಗಳ ಕೊನೆಯಲ್ಲಿ ನಾವು ಮಕ್ಕಳ ಸಹಿಯನ್ನು ಪಡ್ಕೊಂಡ್ರೆ ಇದು ಉತ್ತಮ. ತಿಂಗಳಿಗೊಂದ್ಸರಿ ಮಕ್ಕಳ ಸಹಿಯನ್ನು ನಾವು ಪಡ್ಕೋಬೋದು, ಏನು ತೊಂದರೆ ಇಲ್ಲ. ಪ್ರತಿದಿನ ಸಹಿ ಪಡಿಸ್ಕೋಬೇಕಂದ್ರೆ ಸ್ವಲ್ಪ ಕೆಲಸ ಹೆವಿ ಆಗುತ್ತೆ. ಸೊ ಹಾಗಾಗಿ ನಾನು ತಿಂಗಳಿಗೊಂದ್ಸರಿ ಯಾವ ರೀತಿ ಸಹಿ ಪಡ್ಕೋಬೇಕು ವಿತರಣಾ ವಹಿ ಅಂತ ಇಲ್ಲಿ ಸುಲಭವಾಗಿ ಈ ಒಂದು ಫಾರ್ಮೆಟನ್ನು ರೆಡಿ ಮಾಡಿದ್ದೇನೆ. ಇದು ಮೊಟ್ಟೆ ಸೇವಿಸುವ ಮಕ್ಕಳ ವಿತರಣೆಗಾದರೆ, ನೆಕ್ಸ್ಟ್ ಇದೇ ರೀತಿ ಶೇಂಗಾ ಚಿಕ್ಕಿ ಅಥವಾ ಬಾಳೆಹಣ್ಣು ಸೇವಿಸುವ ಮಕ್ಕಳ ವಿತರಣಾ ವಹಿ. ಇದು ಯಾಕೆ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ ಅಂದರೆ ಮುಂದೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಇದೇ ರೀತಿ ಶೇಂಗಾ ಚಿಕ್ಕಿ ಮತ್ತು ಬಾಳೆಹಣ್ಣು ಸೇವಿಸುವ ಮಕ್ಕಳ ವಿತರಣೆಯನ್ನು ನೀವು ಇದೇ ರೀತಿ ನಿರ್ವಹಣೆ ಮಾಡಬೇಕಾಗುತ್ತೆ. ನಿಮ್ಮ ತರಗತಿವಾರು ಶೇಂಗಾ ಚಿಕ್ಕಿ ಯಾರು ತಿಂತಾರಲ್ಲ ಅವರ ಹೆಸರು ಬರ್ಕೊಳ್ಳಿ, ದಿನಾಂಕವಾರು ಅವ್ರು ಬಂದಿದ್ದರೆ ರೈಟ್ ಹಾಕ್ಕೊಳ್ಳಿ, ಗೈರು ಹಾಜರಾಗಿದ್ದರೆ ಇಂಟು ಹಾಕ್ಕೊಳ್ಳಿ. ತಿಂಗಳ ಕೊನೆಯಲ್ಲಿ ಎಷ್ಟು ದಿನ ಬಂದಿದ್ದರು ಆ ರೈಟ್ ಇರ್ತಾವಲ್ಲ ಅವನ್ನೆಲ್ಲ ಎಣಿಸ್ಕೊಂಡು ಅದನ್ನ ಬರ್ಕೊಂಡು ಇಲ್ಲಿ ಮಗುವಿನ ಸಹಿ ಅಂತ ಇದೆಯಲ್ಲ, ಮಗುವಿನ ಸಹಿ ಹಾಕಿಸ್ಕೊಂಡ್ರೆ ಅದು ಮುಗೀತು. ಇದು ಫಸ್ಟ್ನೇ ಫಾರ್ಮೆಟ್, ಓಕೆನಾ? ಸೊ ಈ ಒಂದು ಫಾರ್ಮೆಟ್ ಕೊನೆಯಲ್ಲಿ ಇದಿಷ್ಟೇ ಗೋಶ್ವಾರಿ ಹಾಕ್ಕೊಳ್ರಿ. ಏನಂತ ಅಂದರೆ ಶೇಂಗಾ ಚಿಕ್ಕಿ ಅಥವಾ ಬಾಳೆಹಣ್ಣು ನೀಡಿದ ಎಷ್ಟು ದಿನ ನೀಡಿದ್ರಿ, ಒಟ್ಟು ಫಲಾನುಭವಿಗಳು. ನೀವು ಇಲ್ಲಿ ಇಲ್ಲಿ ನೋಡಿರಿ, ಶೇಂಗಾ ಚಿಕ್ಕಿ ಪಡೆದ ದಿನ ಐತಲ್ವಾ, ಆ ದಿನಗಳ ಕಾಲಮನ್ನು ಇಲ್ಲಿ ಕೊನೆಯಲ್ಲಿ ಇಲ್ಲಿ ಕೂಡಿದರೆ ನಿಮಗೆ ಆ ಒಟ್ಟು ಫಲಾನುಭವಿಗಳ ಸಂಖ್ಯೆ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ನೀವು ಕೂಡ್ಕೊಂಡ್ರೆ ನೀವೇ ನಿಮಗೇನು ಸಿಗುತ್ತೆ, ಒಟ್ಟು ಫಲಾನುಭವಿಗಳ ಸಂಖ್ಯೆ ನಿಮಗೆ ಸಿಗುತ್ತೆ.
ನೆಕ್ಸ್ಟ್ ಫಾರ್ಮೆಟ್ ಯಾವುದಪ್ಪ ಅಂದರೆ ಇದು ದಿನಾಂಕವಾರು ತರಗತಿ ಗೋಶವಾರ ನಿಮಗೆ ಇಲ್ಲಿ ಸಿಕ್ಕೋಗುತ್ತೆ. ಸೊ ನೀವು ಅಲ್ಲಿ ಏನು ಮಾಡ್ತೀರಿ, ತರಗತಿವಾರು ಮಕ್ಕಳ ಹೆಸರನ್ನ ಬರೆದು ಟಿಕ್ ಹಾಕ್ಕೊಂತೀರಿ. ಅದಾದ ನಂತರ ನೀವು ಕ್ರಮ ಸಂಖ್ಯೆ ಹಾಕ್ಕೋಬೇಕು, ಅದೇ ದಿನಾಂಕವನ್ನು ಹಾಕ್ಕೋಬೇಕು. ಒಂದನೇ ತರಗತಿನಲ್ಲಿ ಅಲ್ಲಿ ನಿಮಗೆ ಸಿಕ್ಕೋಗುತ್ತೆ ಅಲ್ಲಿ ಎಷ್ಟು ಮಕ್ಕಳು ಬಂದಿದ್ರು ಅವತ್ತು ಅಂತ. ಆ ಮಕ್ಕಳ ಸಂಖ್ಯೆ, ಮೊಟ್ಟೆ ವಿತರಣೆ ಸೇ ಮೊಟ್ಟೆ ಮಾತ್ರ ಸೇವಿಸುವ ಮಕ್ಕಳ ಒಂದು ಮಾಹಿತಿ ಈ ಕಡೆ ಬರ್ಕೊಳ್ಳಿ. ಪಕ್ಕದಲ್ಲಿ ಶೇಂಗಾ ಚಿಕ್ಕಿ ಅಥವಾ ಬಾಳೆಹಣ್ಣು ಸೇವಿಸುವ ಮಕ್ಕಳ ಹಾಜರಾತಿಯನ್ನು ಪಕ್ಕದಲ್ಲಿ ಬರ್ಕೊಳ್ಳಿ. ಓಕೆನಾ? ಆ ಒಂದು ಪರ್ಟಿಕ್ಯುಲರ್ ದಿನಾಂಕದಂದು ಒಂದನೇ ತರಗತಿಗೆ ಎಷ್ಟು ಮಕ್ಕಳು ಬಂದಿದ್ದರು, ಎರಡನೇ ತರಗತಿಗೆ ಹಾಜರಾತಿ ಎಷ್ಟು, ಮೂರನೇ ತರಗತಿ ಹಾಜರಾತಿ ಎಷ್ಟು ಬರ್ಕೊಂಡು ಒಟ್ಟು ಬರ್ಕೊಳ್ಳಿ. ಅದೇ ರೀತಿ ಆ ದಿನ ಶೇಂಗಾ ಚಿಕ್ಕಿಯ ಮಕ್ಕಳ ಮಾಹಿತಿಯನ್ನು ಹಾಜರಾತಿನ ತಕ್ಕೊಳ್ಳಿ. ಇಲ್ಲಿ ಒಟ್ಟು ಮಕ್ಕಳು ಅಂದರೆ ಒಟ್ಟು ಮಕ್ಕಳು ಅಂದರೆ ಮೊಟ್ಟೆ ಸೇವಿಸಿದ ಮಕ್ಕಳು ಮತ್ತು ಶೇಂಗಾ ಚಿಕ್ಕಿ ಸೇವಿಸಿದ ಒಟ್ಟು ಮಕ್ಕಳು, ಈ ಒಟ್ಟು ಒಟ್ಟು ಎರಡನ್ನು ಕೂಡಿದರೆ ಗ್ರ್ಯಾಂಡ್ ಟೋಟಲ್ ಬರುತ್ತೆ. ಬರೆದು ಅವತ್ತು ಮುಖ್ಯ ಶಿಕ್ಷಕರ ಸಹಿ ಮಾಡಿದರೆ ಅವತ್ತಿನ ಒಂದು ಕನ್ಸಾಲಿಡೇಟೆಡ್ ನಿಮಗೆ ಸಿಕ್ಕೋಗುತ್ತೆ. ಸರಿನಾ? ಸೊ ಇದು ತಿಂಗಳ ಒಂದು ಸಿಕ್ಕಾದ ಮೇಲೆ ಕೆಳಗಡೆ ಗೋಶವಾರಿ ಹಾಕ್ಕೊಳ್ಳಿ. ತಿಂಗಳು ನೀವು ಎಷ್ಟು ದಿನ ಮೊಟ್ಟೆ ನೀಡಿದ್ರಿ, ಒಟ್ಟು ಮೊಟ್ಟೆಗಳ ಫಲಾನುಭವಿಗಳು ಎಷ್ಟು, ಇದು ಸಿಗಬೇಕಪ್ಪ ಅಂದರೆ ಇಲ್ಲಿ ಮೊಟ್ಟೆ ಮಾತ್ರ ಸೇವಿಸುವ ಮಕ್ಕಳ ಹಾಜರಾತಿಯಲ್ಲಿ ಒಟ್ಟು ಅಂತ ಇದೆಯಲ್ವ, ಅದೇ ಎಂಡಲ್ಲಿ ಸಿಗುತ್ತೆ ನಿಮಗೆ. ಆಮೇಲೆ ಅದೇ ರೀತಿ ಶೇಂಗಾ ಚಿಕ್ಕಿ ಫಲಾನುಭವಿಗಳು ಇಲ್ಲಿ ನಿಮಗೆ ಸಿಗುತ್ತೆ ನೋಡಿರಿ ಒಟ್ಟು ಕಾಲಮಲ್ಲಿ. ಒಟ್ಟು ನೆಕ್ಸ್ಟ್ ಗ್ರ್ಯಾಂಡ್ ಟೋಟಲ್ ಅಂದರೆ ಮೊಟ್ಟೆ ಮತ್ತು ಶೇಂಗಾ ಚಿಕ್ಕಿ ಅವೆರಡನ್ನು ಕೂಡಿದರೆ ನಿಮಗೆ ಗ್ರ್ಯಾಂಡ್ ಟೋಟಲ್ ಸಿಗುತ್ತೆ. ಇದು ಎರಡನೇ ಫಾರ್ಮೆಟ್. ಸೊ ನೆಕ್ಸ್ಟ್ ಇದಾದ ನಂತರ ಇದು ತಿಂಗಳವಾರು ಕನ್ಸಾಲಿಡೇಟೆಡ್. ನಾನು ಯಾಕೆ ಮೊಟ್ಟೆದು ಮತ್ತು ಶೇಂಗಾ ಚಿಕ್ಕಿದು ಸಪ್ರೇಟ್ ಬರೆದಿದ್ದೀನಿ ಅಂದರೆ ಇಲ್ಲಿ ನಿಮಗೆ ಬೇಕಾಗುತ್ತೆ. ನಾವು ಮೊಟ್ಟೆ ಇಲ್ಲಿ ನೋಡಿ, ಇದು ತಿಂಗಳವಾರು ಮೊಟ್ಟೆ ಅಥವಾ ಶೇಂಗಾ ಚಿಕ್ಕಿ ಖರ್ಚು ವೆಚ್ಚ ವಿವರ ಅಂತ ಕ್ರಮ ಸಂಖ್ಯೆ ಬರ್ಕೊಂಡಿವಿ. ತಿಂಗಳವಾರು ನಾವು ಜೂನಿಂದ ಏಪ್ರಿಲ್ ತನಕ ಒಟ್ಟು ಕೊಡ್ತೇವೆ. ಇಲ್ಲಿ ಮೊಟ್ಟೆ ಖರ್ಚು ಸಪ್ರೇಟ್ ಬರ್ಕೋಬೇಕು, ಶೇಂಗಾ ಚಿಕ್ಕಿದ್ದು ಸಪ್ರೇಟ್ ಬರ್ಕೋಬೇಕು. ಮೊಟ್ಟೆದು ಯಾಕೆ ಸಪ್ರೇಟ್ ಬರ್ಕೋಬೇಕಪ್ಪ ಅಂದರೆ ಇಲ್ಲಿ ನಾವು ವಹಿ ವೋಚರ್ಗಳನ್ನು ಸಪ್ರೇಟ್ ಸಪ್ರೇಟ್ ನಿರ್ವಹಣೆ ಮಾಡಬೇಕಾಗುತ್ತೆ. ಮೊಟ್ಟೆ ಖರೀದಿ ವೆಚ್ಚಕ್ಕೆ ಸಪ್ರೇಟ್ ವೋಚರು, ಸುಲಿದ ವೆಚ್ಚಕ್ಕೆ ಅಡುಗೆಯವರಿಂದ ಪಡೆದ ಒಂದು ರಶೀದಿ, ಮತ್ತು ಗ್ಯಾಸ್ ವೆಚ್ಚಕ್ಕೆ ಗ್ಯಾಸ್ ವೋಚರ್. ಹಾಗಾಗಿ ನಾನಿಲ್ಲಿ ಆ ಒಂದು ಲೆಕ್ಕ ಸಿಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೇನೆ. ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ನಿಮಗೊಂದು ತೋರಿಸ್ತೇನೆ. ಜೂನ್ ತಿಂಗಳಲ್ಲಿ ಮೊಟ್ಟೆ ಫಲಾನುಭವಿಗಳು ಇಪ್ಪತ್ತೈದು ಜನ ತಿಳ್ಕೊಳ್ಳಿ. ಮೊಟ್ಟೆ ಖರೀದಿ ವೆಚ್ಚ ಆಗುತ್ತೆ ಇಪ್ಪತ್ತೈದು ಇಂಟು ಐದು ಪಾಯಿಂಟ್ ಇಪ್ಪತ್ತು ಅಂದರೆ ನೂರ ಮೂವತ್ತು ರೂಪಾಯಿ ಆಗುತ್ತೆ. ಮೊಟ್ಟೆ ಸುಲಿದ ವೆಚ್ಚ ಇಪ್ಪತ್ತೈದು ಫಲಾನುಭವಿಗಳು ಇಪ್ಪತ್ತೈದು ಮೊಟ್ಟೆ ಕೊಟ್ಟಿರ್ತೇವೆ. ಸುಲಿದ ವೆಚ್ಚ ಒಂದು ಮೊಟ್ಟೆಗೆ ಮೂವತ್ತು ಪೈಸೆ ಆದರೆ ಸೊ ಇಪ್ಪತ್ತೈದು ಮೊಟ್ಟೆಗೆ ಏಳುವರೆ ಆಗುತ್ತೆ. ಅದನ್ನ ರೌಂಡ್ ಫಿಗರ್ ಮಾಡಿ ನಾನು ಎಂಟಿಟ್ಟಿದ್ದೀನಿ. ಓಕೆ, ಅದೇ ರೀತಿ ಗ್ಯಾಸ್ ವೆಚ್ಚ ಹನ್ನೆರಡು ರೂಪಾಯಿ. ಸೊ ಇಲ್ಲಿ ಮೊಟ್ಟೆ ಖರ್ಚು ಇದು ಏನಂದರೆ ಖರೀದಿ ವೆಚ್ಚ, ಸುಲಿದ ವೆಚ್ಚ, ಗ್ಯಾಸ್ ವೆಚ್ಚ ನಾಲ್ಕು ಐದು ಆರು ಆ ಅಷ್ಟು ಕಾಲಮ್ ಸೇರಿಸಿದರೆ ನಮ್ಗೆ ಆ ಒಟ್ಟು ಖರ್ಚು ಸಿಗುತ್ತೆ. ಇದು ಮೊಟ್ಟೆಯ ಖರ್ಚು ವೆಚ್ಚ. ಆದರೆ ಪಕ್ಕದಲ್ಲಿ ಈ ಶೇಂಗಾ ಚಿಕ್ಕಿ ಬಾಳೆಹಣ್ಣು ವೆಚ್ಚಕ್ಕೆ ಬರೋಣ. ಆ ಫಲಾನುಭವಿಗಳ ಸಂಖ್ಯೆ ಎಷ್ಟು? ಇಪ್ಪತ್ತಿದೆ. ಖರ್ಚು ಇಪ್ಪತ್ತು ಇಂಟು ಆರು ನೂರ ಇಪ್ಪತ್ತಾಯಿತು. ಓಕೆನಾ? ಅದೇ ರೀತಿ ಇಲ್ಲಿ ಒಟ್ಟು ಫಲಾನುಭವಿಗಳು ಅಂತ ಇದೆ. ಒಟ್ಟು ಫಲಾನುಭವಿಗಳು ಅಂದರೆ ಇಲ್ಲಿ ಮೂರನೇ ಕಾಲಮು ಎಂಟನೇ ಕಾಲಮು ಕೂಡಬೇಕು.
ಮೂರನೇ ಕಾಲಮ್ ಏನಿದೆ? ಮೊಟ್ಟೆ ಫಲಾನುಭವಿಗಳು. ಎಂಟನೇ ಕಾಲಮ್ ಏನಿದೆ? ಶೇಂಗಾ ಚಿಕ್ಕಿ ಫಲಾನುಭವಿಗಳು. ಆ ಇಪ್ಪತ್ತಿದೆ, ಇಪ್ಪತ್ತೈದು ಇಪ್ಪತ್ತು ಕೂಡಿದರೆ ನಲವತ್ತೈದು ಆಯಿತು. ಒಟ್ಟು ಖರ್ಚು ಅಂದರೆ ಈ ನಲವತ್ತೈದು ಇಂಟು ಆರು ಮಾಡಿದರೆ ನಿಮಗೆ ಒಟ್ಟು ಖರ್ಚು ಆ ತಿಂಗಳದ್ದು ಸಿಕ್ಕೋಗುತ್ತೆ. ಇದೇ ರೀತಿ ನೆಕ್ಸ್ಟ್ ಜುಲೈ ತಿಂಗಳು, ಆಗಸ್ಟ್, ಸೆಪ್ಟೆಂಬರ್ ಎಲ್ಲ ತಿಂಗಳ ಖರ್ಚು ವೆಚ್ಚವನ್ನು ಹಾಕಿದರೆ ಆ ತಿಂಗಳ ಆ ವರ್ಷದ ಪೂರ್ತಿ ನಿಮಗೆ ಇಲ್ಲಿ ಕನ್ಸಾಲಿಡೇಟೆಡ್ ಸಿಕ್ಕೋಗುತ್ತೆ. ಓಕೆನಾ? ಇದಿಷ್ಟು ಫಾರ್ಮೇಟ್ಗಳ ಜೊತೆಗೆ ನಾವು ಹಣ ಸಂದಾಯ ರಸೀದಿ, ಏನು ಮೊಟ್ಟೆ ಸುಲಿದ ವೆಚ್ಚ ಮೂವತ್ತು ಪೈಸೆ ಕೊಡ್ತೀವಲ್ಲ ಅಡುಗೆಯವರಿಗೆ, ಸೊ ಅದಕ್ಕೆ ನಾವು ಈ ರೀತಿ ನಂಬರ್, ವೋಚರ್ ನಂಬರ್ ಹಾಕ್ಕೊಳ್ಳಿ, ಡೇಟ್ ಹಾಕ್ಕೊಳ್ಳಿ, ಡ್ಯಾಶ್ ತಿಂಗಳ, ಫಾರ್ ಎಕ್ಸಾಂಪಲ್ ಸೆಪ್ಟೆಂಬರ್ ತಿಂಗಳ ಡ್ಯಾಶ್ ಸಂಖ್ಯೆಯ ಇಪ್ಪತ್ತೈದು ಸಂಖ್ಯೆಯ ಮೊಟ್ಟೆ ಸುಲಿದ ಬಾಬ್ತು ಪ್ರತಿ ಮೊಟ್ಟೆಗೆ ಮೂವತ್ತು ಪೈಸೆಯಂತೆ ಅದೆಷ್ಟು ರೂಪಾಯಿ ಆಯಿತು ಅಷ್ಟು ರೂಪಾಯಿಯನ್ನು ಬರೆದುಬಿಟ್ಟು ಮುಖ್ಯ ಶಿಕ್ಷಕರಿಂದ ಪಡೆದಿರ್ತೇನೆ ಅಂತ ಹೇಳಿ ಮುಖ್ಯ ಅಡಿಗೆಯನ್ನು ಸಹಿ ಪಡೆದು ಈ ಕಡೆ ಮುಖ್ಯ ಶಿಕ್ಷಕರು ಸಹಿ ಹಾಕಿದರೆ ಆ ತಿಂಗಳ ಒಂದು ಮೊಟ್ಟೆ ಸುಲಿದ ವೋಚರ್ ಸಿದ್ಧ ಆಯಿತು. ಹೀಗೆ ಒಂದು ಆಳಿನಲ್ಲಿ ಮೂರು ವೋಚರ್ ಮೂರು ತಿಂಗಳಿಗೆ ನಾವು ರೆಡಿ ಮಾಡ್ಕೋಬೋದು. ಇದು ಮೊಟ್ಟೆ ಸುಲಿದ ವೋಚರ್. ನೆಕ್ಸ್ಟ್ ಇದು ಆದ ನಂತರ ಮಕ್ಕಳ ತೂಕವನ್ನು ಮತ್ತು ಎತ್ತರವನ್ನು ಕೂಡ ನಾವು ಅಳತೆ ಮಾಡಬೇಕಾಗುತ್ತೆ. ಸೊ ನೋಡಿ, ಆ್ಯಕ್ಚುಲಿ ಅದು ನಾವು ತಿಂಗಳ ತಿಂಗಳ ಎಂಟ್ರಿ ಮಾಡಬೇಕು, ಪ್ರತಿ ತಿಂಗಳು ಕೂಡ ಎಂಟ್ರಿ ಮಾಡಬೇಕಂತ ಇರೋದು. ಸೊ ಆದರೂ ಕೂಡ ನಾವು ನಮ್ಮ ಒಂದಿಷ್ಟು ಕೆಲಸ ಕಡಿಮೆ ಮಾಡ್ಕೋಬೇಕಂದ್ರೆ ತ್ರೈಮಾಸಿಕ ವರದಿಯನ್ನು ತಗೊಂಡ್ರೆ ಒಳ್ಳೆಯದು ಅಂತ ನಾನಿಲ್ಲಿ ಮೂರು ತಿಂಗಳಿಗೆ ಒಂದು ಇಷ್ಟು ಇದನ್ನು ಹಾಕ್ಕೊಂಡಿದ್ದೇನೆ. ಕ್ರಮ ಸಂಖ್ಯೆ, ಮಗುವಿನ ಹೆಸರು, ಜೂನ್ ಪ್ರಾರಂಭದಲ್ಲಿ ಆ ಒಂದು ಮಗುವಿನ ತೂಕ ಎಷ್ಟಿತ್ತು, ಎತ್ತರ ಎಷ್ಟಿತ್ತು, ನೆಕ್ಸ್ಟ್ ಸೆಪ್ಟೆಂಬರ್ ತಿಂಗಳ ಒಂದು ಕೊನೆಯಲ್ಲಿ ಎಷ್ಟಿದೆ, ಡಿಸೆಂಬರ್ ತಿಂಗಳ ಕೊನೆಗೆ ಎಷ್ಟಿದೆ, ಏಪ್ರಿಲ್ ತಿಂಗಳ ಕೊನೆಗೆ ಎಷ್ಟಿದೆ. ಸೊ ಇದಾದ ನಂತರ ನಾವೊಂದು ವಿಶ್ಲೇಷಣೆ ಮಾಡಬೇಕು. ಜೂನ್ ತಿಂಗಳಲ್ಲಿ ಎಷ್ಟಿತ್ತು ತೂಕ, ಏಪ್ರಿಲ್ ತಿಂಗಳಿಗೆ ಎಷ್ಟಾಯಿತು. ಸೊ ಇಲ್ಲಿ ಏನು ವೇರಿಯೇಷನ್ ಆಗಿರುತ್ತೆ ಅದನ್ನ ನಾವು ವಿಶ್ಲೇಷಣೆ ಮಾಡಿ ಇದರ ಒಂದು ಫಲಪ್ರದವನ್ನು ನಾವು ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಓಕೆನಾ? ಸೊ ಇದಿಷ್ಟು ಪಿ ಎಂ ಪೋಷಣ್, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಆರು ದಿನ ಮೊಟ್ಟೆ ಕೊಡ್ತಾರಲ್ವ, ಇದಿಷ್ಟು ನಾವು ಫಾರ್ಮೇಟ್ಗಳನ್ನು ನಾವೇನು ಮಾಡಬೇಕಾಗುತ್ತೆ, ನಿರ್ವಹಣೆ ಮಾಡಬೇಕಾಗುತ್ತೆ. ಇದರ ಜೊತೆಗೆ ನಾವು ತರಗತಿವಾರು ಮಕ್ಕಳ ಒಂದಿಷ್ಟು ಪಟ್ಟಿಯನ್ನು, ಅಂದರೆ ಮೊಟ್ಟೆ ಸೇವಿಸುವ ಮಕ್ಕಳು, ಶೇಂಗಾ ಚಿಕ್ಕಿ ಸೇವಿಸುವ ಮಕ್ಕಳು, ಅವುಗಳನ್ನು ಪಟ್ಟಿಯನ್ನು ಮಾಡ್ಕೊಂಡಿರಬೇಕು. ಪೋಷಕರಿಂದ ಒಪ್ಪಿಗೆ ಪತ್ರಗಳನ್ನು ಕೂಡ ನಾವು ಪಡ್ಕೊಂಡು ಇಟ್ಕೊಂಡಿರಬೇಕು. ಇವುಗಳನ್ನೆಲ್ಲ ನಾವು ಈ ಒಂದು ಸ ವಿಷಯಕ್ಕೆ ಸಂಬಂಧಪಟ್ಟಂತೆ ವೋಚರನ್ನು ನಿರ್ವಹಣೆ ಮಾಡಬೇಕಾಗಿದೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಧನ್ಯವಾದಗಳು.